ಕಾಂಗ್ರೆಸ್ ಸರ್ಕಾರದಲ್ಲಿ ಮಹಿಳೆಯರು, ಉದ್ಯಮಿಗಳು, ಇದರ ಜೊತೆಗೆ ಆರಾಧಿಸುವಂತಹ ಗೋವುಗಳಿಗೂ ರಕ್ಷಣೆ ಇಲ್ಲ ಎಂದು ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಹೇಳಿದ್ದಾರೆ. ಇವರು ಮಂಗಳೂರಿನಲ್ಲಿ ಮಾತನಾಡಿ, ಪಾಕಿಸ್ತಾನಕ್ಕೆ ಜೈ ಹೇಳಿದವರ ಬಗ್ಗೆ ಮೌನ ವಹಿಸುತ್ತಿರುವ ರೀತಿ ಎಲ್ಲರಿಗೂ ಗೊತ್ತಿದೆ. ವ್ಯಾಪಕವಾಗಿ ನಡೆಯುತ್ತಿರುವ ಡ್ರಗ್ಸ್ ಮಾಫಿಯಾದ ವಿರುದ್ಧ ಯಾವುದೇ ಕಾಂಗ್ರೆಸ್ ನಾಯಕರು ಮಾತಾಡುವುದಿಲ್ಲ ಯಾಕೆ ಅಂತ ಬಿಜೆಪಿ ಸಂಸದರು ಪ್ರಶ್ನಿಸಿದ್ದಾರೆ.
ಸಿದ್ದರಾಮಯ್ಯನವರ ನೇತೃತ್ವದ ಈ ನೂತನ ಹೊಸ ಸರ್ಕಾರ 2.0 ಸರ್ಕಾರ ಹೊಸ ಪರಂಪರೆಗೆ ನಾಂದಿಯನ್ನು ಹಾಡಿದೆ. ಕೇವಲ ಸೈಬರ್ ಕ್ರೈಮ್ ಕೇಸಸ್ನ ಬಗ್ಗೆ ನಾನು ಹೇಳ್ತೇನೆ. ಸೈಬರ್ ಕ್ರೈಮ್ ಕೇಸಸ್ನಲ್ಲಿ ಕರ್ನಾಟಕದಲ್ಲಿ 2600 ಕೋಟಿ ಲಾಸ್, 2600 ಕೋಟಿ 2024ರ ಇಸ್ವಿಯಲ್ಲಿ ಆಗಿದೆ. ಅಂದರೆ ನೀವು ಅಂದಾಜು ಮಾಡ್ಬೋದು ಯಾವ ರೀತಿ ಕ್ರೈಮ್, ಯಾವ ರೀತಿ ಮಹಿಳೆಯರ ಮೇಲಿನ ದೌರ್ಜನ್ಯ ಮತ್ತು ಅತ್ಯಾಚಾರಗಳು ಮತ್ತು ಪೊಲೀಸ್ ಸ್ಟೇಷನ್ಗಳನ್ನು ಕಾಂಗ್ರೆಸ್ ಕೃಪಾಪೋಷಿತ ಸೆಂಟರ್ಗಳಾಗಿ ಇಟ್ಕೊಂಡು ಎಲ್ಲ ರೀತಿಯ ಅಕ್ರಮ ದಂಧೆಗಳಿಗೆ ಪೋಷಿಸ್ತಾ ಇರುವಂಥ ಕಾಂಗ್ರೆಸ್ನ ಆಡಳಿತವನ್ನು ನೀವು ಈ ಕೇವಲ ಇಷ್ಟು ಘಟನೆಗಳಲ್ಲಿ ನೋಡ್ಬೋದು. ಕರ್ನಾಟಕದಲ್ಲಿ ಮಹಿಳೆಯರು ಸೇಫ್ ಅಲ್ಲ, ನಾವು ಹಿಂದೂ ಸಮಾಜ ಪೂಜೆ ಮಾಡ್ತಾ ಬಂದಿರುವಂಥ ದನಗಳು ಸೇಫ್ ಅಲ್ಲ, ಕರ್ನಾಟಕದಲ್ಲಿ ಬಿಸ್ನೆಸ್ ಮ್ಯಾನ್ಗಳು ಸೇಫ್ ಇಲ್ಲ, ಕಾಂಟ್ರಾಕ್ಟರ್ಗಳು ಸೇಫ್ ಇಲ್ಲ. Bengaluru ಒಂದು ಕ್ರೈಮ್ ಕ್ಯಾಪಿಟಲ್ನ ರೀತಿ ಬದಲಾಗ್ತಾ ಇರುವಂಥ ಒಂದು ಪರಿಸ್ಥಿತಿಯನ್ನು ನಾವು ನೋಡ್ತಾ ಇದ್ದೇವೆ. ಮಹಾತ್ಮ ಗಾಂಧಿಯವರು ಸ್ವರಾಜ್ಯದ ನಿಜವಾದ ಕಲ್ಪನೆಯಲ್ಲಿ ಗೋ ಸಂರಕ್ಷಣೆ ಆಗದ ಸ್ವರಾಜ್ಯ ಅದೆಂಥ ಸ್ವರಾಜ್ಯ ಅನ್ನುವಂಥ ಮಾತನ್ನು ಆಡಿದರು. ಇವತ್ತು ಅದೇ ಗಾಂಧಿಯ ಮಾತನ್ನಾಡ್ತಾ ಗಾಂಧಿಯ ಹೆಸರಿನಲ್ಲಿ ನಕಲಿ ಗಾಂಧಿಗಳ ನೇತೃತ್ವದಲ್ಲಿ ನಡೀತಾ ಇರುವಂಥ ಕಾಂಗ್ರೆಸ್ ಯಾವ ರೀತಿಯ ಪರಿಸ್ಥಿತಿಯನ್ನು ಈ ರಾಜ್ಯದಲ್ಲಿ ಮಾಡಿದೆ ಅನ್ನುವಂಥದ್ದು ತಮಗೆಲ್ಲ ಗೊತ್ತಿದೆ.